Okay, hi guys, ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆ ರೇಚಲ್ ಡೇವಿಡ್ ಅವರಿದ್ದಾರೆ. ಹಾಯ್ ರೇಚಲ್ ಅವರೇ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ.
ಓಕೆ, ಸೊ ನೀವು ಸಿನಿಮಾ ನೋಡಿದ್ರಿ, ಸೊ ನಿಮ್ಮ ಹಸ್ಬೆಂಡ್ ರಿಯಾಕ್ಷನು ಪ್ರಾಬಬ್ಲಿ ಕೇಳಿರಲ್ಲ. ಏನಿರ್ಬೋದು ನಿಮ್ಮ ಹಸ್ಬೆಂಡ್ದು ಫಸ್ಟ್ ರಿಯಾಕ್ಷನ್ to my camera?
ಅವ್ರದ್ದು reaction Already ಸಿಕ್ತು and he was just laughing throughout the film.
Okay,
ಅದು ಅರ್ಥ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಯಿತು. He enjoyed it and the first thing he did was he hugged me.
ಹಾಂ, Okay okay okay,
ಹಾಗಾದರೆ ಅಪ್ರೂವ್. So I have one ಕ್ರಿಟಿಕಿಂದ ಒಂದು ಹಗ್ ಸಿಕ್ತು. ಸೊ ಜಾಬ್ ವೆಲ್ ಡನ್ ಅಂತ ಅರ್ಥ.
ಹಾಂ, ಜಾಬ್ ವೆಲ್ ಡನ್ ಅಂತ. ಓಕೆ, ನಿಮಗೆ ಈ ಸಿನಿಮಾ ನೋಡ್ತಾ what was your goosebumps moment?
ಅಂದರೆ ಸಿ, ನಾ ಇವತ್ತು ನಾನು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇದ್ದೀನಿ. ಸೊ ಭಯನೂ ಇತ್ತು, ಸಂತೋಷ ಕೂಡ ಇತ್ತು. Because ಎಲ್ಲರೂ ಆಡಿಯನ್ಸ್ ಜೊತೆ ನಾವು ಸಿನಿಮಾ ನೋಡುವಾಗ ನಮ್ಗೆ ರಿಯಲ್ ರಿಯಾಕ್ಷನ್ ಮತ್ತು ಅವ್ರದ್ದು ಪಲ್ಸ್ ಗೊತ್ತಾಗುತ್ತೆ. ಸೊ ಹಾಗಾಗಿ ನಂಗೆ ಆ್ಯಸ್ ಪರ್ my understanding ಎಲ್ಲರಿಗೂ ಸಿನಿಮಾ ಇಷ್ಟ ಆಗಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ಓಕೆ, ನೀವು ನನಗೆ ಲಾಸ್ಟ್ ಟೈಮ್ ಲವ್ ಮಾಕ್ಟೈಲಲ್ಲಿ ಸಿಕ್ಕಿದ್ರಿ.
ಓ ಹೌದಾ?
ಲವ್ ಮಾಕ್ಟೈಲಲ್ಲಿ ಸಿಕ್ಕ ಆಲ್ರೆಡಿ ನಿಮ್ಮ ಮದುವೆನೇ ಆಗ್ಬಿಟ್ಟಿದೆ.
ಹೌದು ಹೌದು, ಅಷ್ಟೊಂದು yeah
This is actually shocking to me. So ಹೆಂಗೆ ಇದು ಇಷ್ಟು ಬೇಗ?
ಬೇಗ ಅಲ್ಲ, ನನ್ಗೆ.
ಹಾಂ, ನೀವು ನನಗಿಂತ 3 ತಿಂಗಳು ಚಿಕ್ಕವರು ಅಂತಂದ್ಬಿಟ್ಟು ನನಗೆ ಫಿಲಮ್ ಥಿಯೇಟ್ರಲ್ಲಿ ಕೂತಾದ್ಮೇಲೆ I was just browsing when ಹಾಂ
So that's a good thing ಅಲ್ವಾ? Like that's a good thing. ಏನಿಲ್ಲ, ಲೈಕ್ ನನ್ಗೆ when you find the right person, time ಮತ್ತು ಏಜ್ ಏನು ಮ್ಯಾಟರ್ ಆಗಲ್ಲ.
ಹಾಂ,
I thought I was ready for it. So ಹಾಗಾಗಿ we didn't want to wait. So ಮದುವೆ ಆಯಿತು.
that was very true. But ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಇಂಪಲ್ಸ್ ಇದೆ, ಏನಂತಂದರೆ ನೀವು ಮದುವೆ ಆಗ್ಬಿಟ್ರೆ ಅದಾದಮೇಲೆ ಫಿಲ್ಮ್ ಆಪರ್ಚುನಿಟಿ ಸಿಗಲ್ಲ, ಹಂಗೆ ಹಿಂಗೆ ಅಂತ.
ಬಟ್ ಇವತ್ತು I am living my dream. ಇವತ್ತೊಂದು ರಿಲೀಸ್ ಇದೆ, ಒಂದು ವಾರದ ಮೇಲೆ ಇನ್ನೊಂದು ರಿಲೀಸ್ ಇದೆ. I just finished shoot for a film. So ಹಾಗಾದ್ರೆ it is honestly it is ಅದೊಂದು stereotype. I think the only way you can break it is by proving to do more work.
Stereotype, I think there are examples who are proved, like for Milana Nagaraj.
So I am one example. ಹೌದು, yes. So and I am, yeah, so exactly.
Milana ಹಾಂ,
So if you are good at what you do, I think age ಮತ್ತು ಮದುವೆ is not matter.
doesn't matter. ಅದು ಸಿನಿಮಾದ USP ಏನು ಅನ್ಸುತ್ತೆ ನಿಮಗೆ? What is the unique selling?
ಎಲ್ಲ ಇದೆ ಈ ಸಿನಿಮಾದಲ್ಲಿ, ಎಲ್ಲ ಇದೆ ನಿಮಗೆ. ಆ್ಯಕ್ಷನ್ ಇದೆ, ಡ್ರಾಮಾ ಇದೆ, ರೊಮ್ಯಾನ್ಸ್ ಇದೆ, ಎಲ್ಲ ಇದೆ. And I think it's a well packaged film.
Okay,
ಈ 2 ಅವರ್ಸಲ್ಲಿ ಹೆಂಗೆ ಟೈಮ್ ಹೋದ್ರು ಅಂತ ನಿಮ್ಗೆ ಗೊತ್ತಾಗಲ್ಲ. And I think that is what you will take back. You will just have the best 2 hours ಹಂಗೆ ಹೇಳ್ಬೋದು.
best 2 hours of the cinema.
ಹೌದು,
So ಕೊನೆಯದಾಗಿ, how was it talking to Speak with Sushanth?
It was great. ನನ್ಗೆ ಗೊತ್ತಾಗ್ಲಿಲ್ಲ that I reached the exit ಅಂತ.
ಇಷ್ಟು ಬೇಗ?
So you made it quite easy for me. So thank you so much.
I basically go with the flow in life, like how you went with the flow with your marriage now.
ತುಂಬ it was good, it was good. Yes, thank you so much.
<laughs> That was actually amazing. ಒಳ್ಳೇದಾಗ್ಲಿ, wish you all the best.
Thank you. Everyone, please subscribe, like, share, like with Sushanth, like with Sushanth, speak with Speak with Sushanth.
Speak with, ಇಲ್ಲಿ ನೋಡಿ, ತಲೆ ಮೇಲೆ ಟೊಪ್ಪಿ ಮೇಲಿದೆ.
Okay.